Audio Jungle.
அதனால சரி விடு வந்து நோவின் தான் நான் செய்யலையா இதுல.
ಇನ್ನೂ ಒಂದಿಷ್ಟು ಜನ ಆದ್ರು ನೆಕ್ಸ್ಟ್ ವೀಕ್ ಮಾಡೋಣ ಎಲ್ಲ ಸೇರಿ.
அதனால சரி விடு வந்து நோவின் தான் நான் செய்யலையா இதுல.
ಶುಕ್ರವಾರ ಸಂಜೆ ಆನರ್ ಮಾಡ್ತೀವಿ. ಜಸ್ಟ್ ಯಾವತ್ತು ನಾವಿರ್ತೇವೆ ಪ್ರಾಮಾಣಿಕವಾಗಿ.
Thank you sir.
ಕಾಣುತ್ತಿಲ್ಲ, ಬರೋ ಈ ಕಡೆ, ಇನ್ನೊಂದು ರೋಡ್ ಮುಂದಕ್ಕೆ.
ಅಬಕಾರಿ ಇಲಾಖೆ ಮತಕ್ಷೇತ್ರ 17ರಲ್ಲಿ ನನಗೆ ಮತ ಕೊಟ್ಟಂತ ಎಲ್ಲ ಅಧಿಕಾರಿಗಳು, ಸಣ್ಣವರದವರು, ಕಿರಿದವರು, ಎಲ್ಲ ಸಹೋದ್ಯೋಗಿಗಳು, ಎಲ್ಲರಿಗೂ, ಮೇಲಧಿಕಾರಿಗಳು, ಎಲ್ಲ ಕಿರಿಯರು, ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಅವ್ರು ಏನು ಮಾಡ್ತಾರೋ, ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧವಾಗಿ ಸಹಕಾರ ಮಾಡೋಕ್ಕೆ ನಾವು ಯಾವತ್ತೂ ಅವ್ರ ಪರವಾಗಿ ಧ್ವನಿಗೂಡಿಸೇ ಮಾಡಿಸ್ತೀನಿ. ಸರ್ಕಾರಿ ಇದರಲ್ಲಿ ಎಷ್ಟು ಮತ 515, ಅದರಲ್ಲಿ 352 ಮತಗಳು ಭರತೇಶ್ ಕುಮಾರ್ ಅವ್ರಿಗೆ ವೋಟ್ ಮಾಡಿದಂತ ನನಗೆ ಎಲ್ಲ ಅಧಿಕಾರಿಗಳು 202 ಮತಗಳಿಂದ ಅಂತರದಿಂದ ಜಯಶೀಲನಾಗಿ ಮಾಡಿದ್ದಾರೆ. ಅಲ್ಲಿರುವಂಥ ಎಲ್ಲ NPS, ಆರೋಗ್ಯದ ಇದು ಫಸ್ಟ್ ಮೂಲವಾಗಿ C&R ಮತ್ತು ಅತಿ ಹೆಚ್ಚುವಾಗಿ ಮಾಡಬೇಕು ನಾವು. ಆಮೇಲೆ ಹೆಲ್ತು, ಆಮೇಲೆ ಫಸ್ಟ್ ನಮ್ಮ 16 ಆರೋಗ್ಯ ಈ ಏನು ಇದೆಯೋ ಅದನ್ನ ಸಹಕಾರ ಮಾಡಿ ಇಲಾಖೆ ಪರವಾಗಿ ಅದಕ್ಕೆ ನಾನು ಧ್ವನಿಗೂಡಿಸೋಕ್ಕೆ ಅವ್ರಿಗೆ ಬೆಂಬಲವಾಗಿ ಸದಾಕಾಲ ಇರ್ತೀನಿ ನಾನು.